ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ thanumanu29 YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ನಮ್ಮ ಮಂಗಳವಾರ ನೈಟ್ ವ್ಲಾಗ್. ಸಂಜೆ ತರಕಾರಿ ಹಾಗೆ ಕೆಲವೊಂದು ಐಟಮ್ಸ್ ಬೇಕು ಅಂತ ಹೊರಗಡೆ ಹೋಗಿದ್ವಿ ತೊಗೊಂಡು ಬರೋಕ್ಕೆ. ತನುಗೆ ಶೇಂಗಾ ಚಿಕ್ಕಿ ಅಂದರೆ ತುಂಬ ಇಷ್ಟ, ಅದು ಶೇಂಗಾ ಚಾಕ್ಲೇಟು. ಸೊ ಅದನ್ನು ಬೇಕು ಅಂತಲೇ ತೊಗೊಂಡು ಕೈಯಲ್ಲೇ ಇಟ್ಕೊಂಡಿದ್ಲು. ಬಿಲ್ ಹಾಕ್ಸೋವರೆಗೂ ಸಮಾಧಾನ ಇರಲಿಲ್ಲ. ಅಲ್ಲಿಂದ ಬಂದಮೇಲೆ ನೈಟ್ ನಾನು ಡಿನ್ನರ್ಗೆ ಅಂತ ಹೇಳಿ ಸಾಂಬಾರು ಸೌತೆಕಾಯ್ದು ಸಾಂಬಾರು ಮಾಡಿದ್ದೆ. ಈ ಸಾಂಬಾರು ಸೌತೆಕಾಯಿ ಬೆನಿಫಿಟ್ಸ್ ಏನು ಅಂತಂದರೆ, ಇದರಲ್ಲಿ ನೀರಿನ ಅಂಶ ಹೆಚ್ಚಾಗಿರೋದ್ರಿಂದ ಬಾಡಿಯನ್ನು ಯಾವಾಗಲೂ ಹೈಡ್ರೇಟೆಡ್ ಆಗಿಡುತ್ತೆ. ಇದರಿಂದ ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಹೇರ್ ಗ್ರೋತಿಗೆ ಹೆಲ್ಪ್ ಆಗುತ್ತೆ. ವಿಟಮಿನ್ ಎ ಹಾಗೆ ಸಿ ಇರೋದ್ರಿಂದ ಹಾಗೆ ಫೈಬರ್ ಕಂಟೆಂಟ್ ಇರೋದ್ರಿಂದ ಮಲಬದ್ಧತೆಗೆ ಹೆಲ್ಪ್ ಆಗುತ್ತೆ. ಡೈಜೆಸ್ಟಿವ್ ಸಿಸ್ಟಮು ಕೂಡ ಇಂಪ್ರೂವ್ ಆಗುತ್ತೆ, ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ. ಇದನ್ನು ಸಿಪ್ಪೆ ಪಿಕ್ಕೆ ತಿನ್ನೋದು ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಫೈಬರ್ ಕಂಟೆಂಟ್ ಇರೋದಲ್ವ, ಹಾಗಾಗಿ ಕ್ಯಾಲರೀಸ್ ಕಡಿಮೆ ಇರೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟಿಗೆ, ವೆಯ್ಟ್ ಲಾಸ್ ಮಾಡ್ತಾ ಇರೋರಿಗೆ ಈ ತರಕಾರಿ ತುಂಬ ಒಳ್ಳೆಯದು. ಎಸ್, ಬನ್ನಿ ಸಾಂಬಾರು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ.
ಎಸ್, ಸಾಂಬಾರು ಸೌತೆಕಾಯಿ ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂದರೆ ನೋಡಿ, ಒಂದು ಬಟ್ಲು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲು ನೀರುಳ್ಳಿ, ಅಂದರೆ ಒಂದು ಮೀಡಿಯಮ್ ಸೈಜ್ ನೀರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲಷ್ಟು ಬೇಳೆ, ಇದು ತೊಗರಿಬೇಳೆ ನಾನು ಬೇಯಿಸಿಟ್ಕೊಂಡಿದ್ದೀನಿ. ತೊಗರಿಬೇಳೆನ ಬೇಯಿಸಿಟ್ಕೋಬೇಕು. ಆ್ಯಂಡ್ ಒಣಮೆಣ್ಸಿನ್ಕಾಯಿ ನೋಡಿ, ಒಂದು 4 ಗುಂಟ್ನೂರು ಮೆಣಸಿನ್ಕಾಯಿ, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಒಂದೇ ಒಂದು ಪುಟ್ಟದಾದ ಲವಂಗ, ಹಾಗೆ ಒಂದು ಸಣ್ಣದು ಏಲಕ್ಕಿ, ಒಂಚೂರು ಚಕ್ಕೆ ಪೀಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಇದು ನೋಡಿ, ಉದ್ದಿನ ಬೇಳೆ ಒಂದು ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಮೆಂತೆ, ನಂತರ ಕಡಲೆಬೇಳೆ ಒಂದು ಸ್ಪೂನು, ಇದು ಧನಿಯಾ ಕಾಳು, ಧನಿಯಾ ಅಥವಾ ಕೊತ್ತಂಬರಿ ಕಾಳು ಅಂತಲೂ ಹೇಳ್ಬೋದು, ಅದು ಒಂದು ಸ್ಪೂನು. ಆ್ಯಂಡ್ ಜೀರಿಗೆ ಹಾಗೆ ಸಾಸಿವೆ, ಜೀರಿಗೆ ಒಂದು ಸ್ಪೂನು, ಸಾಸಿವೆ ಒಂದು ಅರ್ಧ ಸ್ಪೂನು, ಇಷ್ಟನ್ನು ತೊಗೊಳ್ಬೇಕು. ಇದರ ನಂತರ ಬೆಳ್ಳುಳ್ಳಿ ಒಂದು ಗೆಡ್ಡೆ ಅಥವಾ ಒಂದು ಮುಕ್ಕಾಲು ಗೆಡ್ಡೆ ಅಷ್ಟು ಇಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ. ಇಷ್ಟು ನಾವು ರುಬ್ಕೊಳ್ಳೋದಕ್ಕೆ ಬೇಕಾಗಿರೋಂಥ ಐಟಮ್ಸ್ ಇವೆಲ್ಲ. ಇದಕ್ಕೆ ನೋಡಿ, ಇದೆಲ್ಲ ಅದನ್ನು ಹುರ್ಕೋಬೇಕು, ಎಲ್ಲ ಹುರ್ಕೊಂಡು ಆನಂತರ ರುಬ್ಕೋಬೇಕು. ನೆಕ್ಸ್ಟು ಇದು ಒಗ್ಗರಣೆಗೆ. ಓಕೆ, ಒಂದು ಮೀಡಿಯಮ್ ಸೈಜ್ ನೀರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ಈ ಥರ. ಒಂದು ಟೊಮ್ಯಾಟೊ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಕರಿಬೇವು ಒಗ್ಗರಣೆಗೆ. ಇದಿಷ್ಟು ಒಗ್ಗರಣೆಗೆ. ಆ್ಯಂಡ್ ಸಾಂಬಾರು ಸೌತೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಿಂಗೆ ದಪ್ಪ ದಪ್ಪಕ್ಕೆ, ಈ ಥರ ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೋಬೇಕು. ಸಿಪ್ಪೆ ಬೇರ್ಕೆನೆ ಕಟ್ ಮಾಡ್ಕೋಬೇಕು. ಇದರೊಳಗೆ ಬೀಜ ಇರುತ್ತೆ, ಬೀಜ ಎಲ್ಲ ತೆಗೆದ್ಬಿಟ್ಟು ಈ ಥರ ದಪ್ಪ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಹುಣ್ಸೆಹಣ್ಣು ಕೂಡ ಬೇಕು, ರುಬ್ಕೊಳ್ಳೋದಕ್ಕೆ ಹಾಕ್ಬೇಕು ಇದನ್ನು, ಅದನ್ನು ಇಟ್ಟಿದ್ದೀನಿ. ಎಸ್, ಬನ್ನಿ ಈಗ ಇದನ್ನೆಲ್ಲ ಹುರ್ಕೊಳ್ಳೋಣಂತೆ. ಮೊದಲಿಗೆ ಗ್ಯಾಸನ್ನು ಹಚ್ಚಬೇಕು. ಅದರ ಮೇಲೆ ಒಂದು ಪುಟಾಣಿ ಬಾಣಲಿ ಅಥವಾ ತವಾ ಏನಾದರೂ ಒಂದು ಇಟ್ಕೋಬೇಕು ಹುರಿಯೋದಕ್ಕೆ. ಬಾಣಲಿ ಬಿಸಿ ಆದಮೇಲೆ ನೋಡಿ, ಮೆಂತೆ ಹಾಗೆ ಉದ್ದಿನ ಬೇಳೆ ಹಾಕ್ತಾಯಿದ್ದೀನಿ ಹುರ್ಕೊಳ್ಳೋದಕ್ಕೆ. ಇದನ್ನು ಫಸ್ಟು ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಂಡ್ರೆ ಸಾಕು. ಇದನ್ನೆಲ್ಲ ಹುರ್ಕೋಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡ್ತವೆ. ಇವಾಗ ಕಡಲೆಬೇಳೆ ಹಾಕ್ಕೊತಿದ್ದೀನಿ.
ಎಲ್ಲ ಸ್ವಲ್ಪ ಸ್ವಲ್ಪನೇ ಅಷ್ಟೇ, ತುಂಬ ಹಾಕ್ಕೊಂಡ್ರೆ ಸಾಂಬಾರು ಜಾಸ್ತಿ ಆಗಿಬಿಡುತ್ತೆ. ಇದು ನಾವು ಸ್ವಲ್ಪ ಮಾಡ್ತಾ ಇರೋದು ಸಾಂಬಾರು. ಸೊ ಹಾಗೆ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೇಳಿಸ್ತಾ ಇರ್ಬೋದು ನಮ್ಮ ಬೇಬಿದು. ನಮ್ಮ ಗುಂಡಮ್ಮ ಅವ್ರ ಅಪ್ಪನ ಹತ್ರ ಫುಲ್ಲು ಮಾತುಕತೆ ಮಾತಾಡ್ತಾನೆ ಇರ್ತಾಳೆ. ನಾವು ಮಾತಾಡಬೇಡ ಅಂದಾಗಲೇ ಮಾತಾಡೋದು ಜಾಸ್ತಿ. ಸೊ ನಾನು ಏನು ಹೇಳೋಕ್ಕೆ ಹೋಗೋದಿಲ್ಲ. ಈ ಸಾಂಬಾರು ಸೌತೆಕಾಯಿ ಸಾಂಬಾರು ಸ್ಪೆಷಲಿ ಬಾಯ್ಲ್ಡ್ ರೈಸ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಇಡ್ಲಿಗೂ ಕೂಡ ಮ್ಯಾಚ್ ಆಗುತ್ತೆ, ದೋಸೆಗೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಓಕೆ, ಇದನ್ನು ಹುರ್ಕೊಳ್ತೀನಿ. ನೆಕ್ಸ್ಟು ಕೊತ್ತಂಬರಿ ಕಾಳು ಹುರ್ಕೊತಾ ಇದ್ದೀನಿ. ಇವನ್ನೆಲ್ಲ ಮಸಾಲೆ ಐಟಮ್ಮು ಕಡಿಮೆ ಕಡಿಮೆನೇ ತೊಗೋಬೇಕು. ಜಾಸ್ತಿ ತೊಗೊಂಡ್ರೆ ಪೂರ್ತಿ ಮಸಾಲೆ ಮಸಾಲೆ ಸ್ಮೆಲ್ ಅಂತ ಅನಿಸ್ಬಿಡುತ್ತೆ. ಸೊ ಲೈಟಾಗಿ ಹಾಕಿದರೆ ಚೆನ್ನಾಗೆ. ಕೆಲವ್ರಿಗಂತೂ ಮಸಾಲೆ ಅಂದ್ರೇ ಇಷ್ಟ ಆಗ್ತಾ ಇರಲ್ಲ. ಏನಾದರೂ ನಾವು ಜಾಸ್ತಿ ಮಸಾಲೆ ಹಾಕಿದ್ರೆ ಅವ್ರು ಸಾಂಬಾರೇ ಮುಟ್ಟೋದಿಲ್ಲ, ಹಾಗಾಗುತ್ತೆ. ಇವಾಗ ಲಾಸ್ಟಿಗೆ ಸಾಸಿವೆ ಮತ್ತು ಜೀರಿಗೆ ಇವನ್ನು ಹುರ್ಕೊತಾ ಇದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ ಹಾಗೆ ಕರಿಬೇವು ಇವನ್ನು ಲೈಟಾಗಿ ಹಿಂಗೆ ಫ್ರೈ ಮಾಡ್ಕೊತೀನಿ ಅಷ್ಟೇ. ಇವನ್ನೇನು ಜಾಸ್ತಿ ಫ್ರೈ ಮಾಡಬೇಕಂತ ಏನಿಲ್ಲ. ಬೆಳ್ಳುಳ್ಳಿ ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋದು ಅಷ್ಟೇ. ಹೀಗೆ ಲೈಟಾಗಿ ಈ ಥರ ಸುಮ್ಮನೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು ಬೆಳ್ಳುಳ್ಳಿನ. ನೆಕ್ಸ್ಟು 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಆನಂತರ ಈರುಳ್ಳಿನ ಫ್ರೈ ಮಾಡಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಹೀಗೆ ಎಣ್ಣೆ ಹಾಕ್ಬಿಟ್ಟೆ ಫ್ರೈ ಮಾಡಬೇಕು ಈರುಳ್ಳಿನ. ಇದು ಸ್ವಲ್ಪ ತುಂಬ ಫ್ರೈ ಮಾಡಬೇಕಂತ ಏನಿಲ್ಲ, ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ಥರ ಫ್ರೈ ಮಾಡಿದರೆ ಸಾಕು. ನೆಕ್ಸ್ಟ್ ನಾವು ಒಣಮೆಣ್ಸಿನ್ಕಾಯಿ ಫ್ರೈ ಮಾಡಬೇಕಾದ್ರೂ ಎಣ್ಣೆ ಬೇಕಿತ್ತಲ್ವಾ, ಸೊ ಈಗಲೇ ಈರುಳ್ಳಿ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ ಅದಕ್ಕೆ ಮತ್ತೆ ಎಣ್ಣೆ ಹಾಕಬೇಕಂತ ಇಲ್ಲ, ಇದರಲ್ಲೇ ಇರುತ್ತೆ ಬಾಣಲಿಯಲ್ಲಿ ಎಣ್ಣೆ. ಹಾಗಾಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುವಷ್ಟು ಇಷ್ಟೇ ಸಾಕು. ಇಷ್ಟು ಹುರ್ಕೊಂಡ್ರೆ ಸಾಕು, ಟ್ರಾನ್ಸ್ಪರೆಂಟ್ ಆಗಿದೆ ಇದು. ಇಷ್ಟು ಫ್ರೈ ಮಾಡಿದರೆ ಸಾಕು. ಎಸ್, ಲಾಸ್ಟಿಗೆ ಒಣಮೆಣ್ಸಿನ್ಕಾಯಿ ನೋಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಅಕಸ್ಮಾತು ಖಾರ ಕಡಿಮೆ ಅನ್ನಿಸ್ತು ಅಂದರೆ ಲಾಸ್ಟಿಗೆ ನಾವು ಖಾರದ ಪುಡಿ ಕೂಡ ಹಾಕ್ಬೋದು. ಸೊ ಸ್ವಲ್ಪ ಕಡಿಮೆನೇ ತೊಗೊಳ್ಳಿ, ತೀರಾ ಖಾರ ಆಯಿತು ಅಂದರೆ ತೆಗಿಯೋಕೆ ಬರೋದಿಲ್ಲ ಅಲ್ವಾ, ಹಾಗಾಗಿ ಖಾರ ಕಡಿಮೆ ಆದರೆ ಆಪ್ಷನ್ ಇದೆ, ಸ್ವಲ್ಪ ಖಾರದ ಪುಡಿ ಹಾಕೋಬೋದು ಲಾಸ್ಟಿಗೆ ಸಾಂಬಾರೆಲ್ಲ ಕುದಿಯುವಾಗ. ಸೊ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ತಗೊಳ್ಳಿ ಅಷ್ಟೇ. ಎಲ್ಲ ಹುರಿದಿರೋದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಕಟ್ ಮಾಡಿದ್ನಲ್ವಾ, ಸೊ ಅದನ್ನೇ ಫಸ್ಟ್ ಪೌಡ್ರ್ ಮಾಡಿಕೊಂಡು ಆನಂತರ ಹುರಿದಿರೋ ಐಟಮ್ಸ್ ಎಲ್ಲ ಇದಕ್ಕೆ ಹಾಕಿದ್ದೀನಿ. ಇವಾಗ ಹುಣಸೆಹಣ್ಣು, ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ ಅದು ಹಾಕಿದೆ. ನೆಕ್ಸ್ಟು ಕೊತ್ತಂಬರಿ, ಇದಿಷ್ಟನ್ನು ಹಾಕಬೇಕು. ಫಸ್ಟು ಇದನ್ನೆಲ್ಲ ಡ್ರೈ ಆಗಿ ಮಿಕ್ಸಿ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ಆ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ರುಬ್ಕೋಬೇಕು. ತುಂಬ ಸಣ್ಣಕ್ಕೂ ಅಲ್ಲ, ತುಂಬ ತರಿ ತರಿಯಾಗೂ ಅಲ್ಲ, ಆ ಥರ ರುಬ್ಕೋಬೇಕು. ಎಸ್, ನಾನಿವಾಗ ರುಬ್ಕೊಂಡು ಬರ್ತೀನಿ ಇದನ್ನು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಂಡು ಬಂದಿದ್ದೀನಿ ನಾನು.
ಇಷ್ಟು ಪೂರ್ತಿ ತರಿ ತರಿನೂ ಇಲ್ಲ, ಪೂರ್ತಿ ಸಣ್ಣಕ್ಕೂ ಇಲ್ಲ, ಈ ಥರ ರುಬ್ಕೋಬೇಕು. ಇವಾಗ ಒಗ್ಗರಣೆ ಮಾಡುವ ಸಮಯ. ಒಗ್ಗರಣೆಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಬೇಕು. ನೆಕ್ಸ್ಟು ಸಾಸಿವೆ, ಆನಂತರ ಜೀರಿಗೆ, ಒಂದು ಸ್ವಲ್ಪ ಹಿಂಗು, ನೆಕ್ಸ್ಟು ನೀರುಳ್ಳಿ, ಕರಿಬೇವು. ಈ ಸ್ಟೇಜಲ್ಲಿ ಟೊಮೆಟೊ ಹಾಕಿ ಹೀಗೆ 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 ಫ್ರೈ ಮಾಡಿಬಿಡೋದು. ಟೊಮೆಟೊ ಹಾಗೂ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸಾಂಬಾರು ಸೌತೆಕಾಯಿನ ಹಾಕ್ಬಿಡ್ಬೇಕು ಒಗ್ಗರಣೆಗೆನೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಡಬೇಕು. ನೀವು ಖಾರ ರುಬ್ಬುವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ರುಬ್ಕೋಬೋದು, ಇಲ್ಲಾಂದರೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡ್ಕೋಬಹುದು. ಉಪ್ಪು ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡಿಬಿಡ್ಬೇಕು. ಈ ಥರ ಎಲ್ಲ ಹತ್ಕೋಬೇಕಲ್ಲ, ಅದಕ್ಕೆ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿದ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಎಸ್, ಒಂದು 2 ಮಿನಿಟ್ಸ್ ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ, ಓಪನ್ ಮಾಡ್ತಾಯಿದ್ದೀನಿ. ನೋಡಿದ್ರಾ, ತುಂಬ ಪಾತ್ರೆ ತುಂಬ ಅಂತ ಅನಿಸ್ತಾ ಇತ್ತು, ಸ್ವಲ್ಪ ಕುಗ್ಗೋಗಿದ್ದಾವೆ ಇವಾಗ ಸಾಂಬಾರು ಸೌತೆಕಾಯಿ. ಈ ಸ್ಟೇಜಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಖಾರ, ಅದನ್ನು ಹಾಕ್ಬಿಡ್ಬೇಕು. ಎಸ್, ಇವಾಗ ನಾನು ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಅದನ್ನು ತೊಳೆದ್ಬಿಟ್ಟು ನೀರು ಹಾಕಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕಾಗುತ್ತೆ, ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ರಿ. ನಾನು ಒಂದು ಗ್ಲಾಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡಿ ಇದನ್ನೆಲ್ಲ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ಗಟ್ಟಿ ಇದೆ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಮತ್ತೆ ಒಂದು ಗ್ಲಾಸ್ ವಾಟರ್ ಹಾಕ್ತಾ ಇದ್ದೀನಿ. ಈ ಥರ ನೀರನ್ನು ಹಾಕಿ ಅದನ್ನು ಕುದಿಯೋಕೆ ಬಿಡ್ತೀವಲ್ವಾ, ಅದು ಕುದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸೊ ನೀರು ಹಾಕಿ ಪರವಾಗಿಲ್ಲ, ನಡೆಯುತ್ತೆ. ನೋಡಿ, ಇಷ್ಟು ಇದಕ್ಕೆ ಹಾಕಿದ್ದೀನಿ. ಅಕಸ್ಮಾತು ಕುದ್ದ ಮೇಲೆ ಸಾಂಬಾರು ಗಟ್ಟಿ ಆಯಿತು ಅನಿಸಿದರೆ ಆ ಟೈಮಲ್ಲಿ ಕೂಡ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಓಕೆ, ಈಗ ಕುದಿಲಿ ಚೆನ್ನಾಗಿ. ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಸಾಂಬಾರು ಸೌತೆಕಾಯಿ ಇದರಲ್ಲಿ ಚೆನ್ನಾಗೇ ಬೆಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ಕುದಿಯೋಕೆ ಬಿಡಬೇಕು, ಅದು ಬೇಯೋವರೆಗೂ. ಎಸ್, ಹಿಂಗೆ ಕುದಿಯುವಾಗ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಹುಣಸೆಹಣ್ಣನ್ನು ಯಾವ ಸಾಂಬಾರಿಗೆ ಹಾಕ್ತೀವಿ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಈ ತಿಳಿ ಸಾಂಬಾರು ಈ ಥರದವಕ್ಕೆ ಚೆನ್ನಾಗಿರುತ್ತೆ, ಹಾಕಬೇಕು. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕಾಗುತ್ತೆ. ಆಲ್ಮೋಸ್ಟ್ 90% ಬೆಂದಿದ್ದಾವೆ ಇವು, ಇನ್ನೊಂದು 10% ಅಷ್ಟೇ. ಒಂದು 10 to 15 minutes ಅಂತೂ ಕುದಿಯೋದಕ್ಕೆ ಬಿಡಲೇಬೇಕು ಸಾಂಬಾರನ್ನ. ಹಾಗಾದರೆ ಕರೆಕ್ಟಾಗಿ ಬೆಂದಿರುತ್ತೆ ಇದು. ಸ್ವಲ್ಪ ನೀರು ಶಾರ್ಟೇಜ್ ಆಗಿತ್ತು, ನಾನು ಮತ್ತೆ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಆಗ್ತಾ ಇರುತ್ತೆ, ಅದು ಕುದಿಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ. ಗಟ್ಟಿ ಆಯಿತು ಅಂದರೆ ಮತ್ತೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಮಧ್ಯದಲ್ಲಿ ಕುದಿಲಿ ಇದು. ಎಸ್, ಚೆನ್ನಾಗಿ ಕುದ್ದಿದೆ. ಆ್ಯಂಡ್ ಸಾಂಬಾರು ಸೌತೆಕಾಯಿ ಎಲ್ಲ ಬೆಂದಿದ್ದಾವೆ. ತೋರಿಸ್ತೀನಿ ನಿಮ್ಗೊಂದು ಹಾಕ್ಕೊಂಡು ತಟ್ಟೆಗೆ.
ನೋಡಿ, ಬೆಂದಿದೆ ಇದು. ಹೀಗಂದರೆ ಕಟ್ಟಾಗಬೇಕು ನೋಡಿ, ಕಟ್ಟಾಯಿತು. ಇಷ್ಟು ಬೆಂದರೆ ಸಾಕು. ಇದನ್ನು ಒಂದು 10 ನಿಮಿಷ ಮುಚ್ಚಿಟ್ಬಿಟ್ಟು ಆ ನಂತರ ಊಟ ಮಾಡಬೇಕು, ತುಂಬ ಚೆನ್ನಾಗಾಗಿರುತ್ತೆ. ಅದರಲ್ಲೂ ಈಗ ಬೆಳಿಗ್ಗೆ ಮಾಡಿದ್ದೀವಿ ಅಂದರೆ ಮಧ್ಯಾಹ್ನಕ್ಕೆ ಇನ್ನೂ ಸೂಪರ್ ಟೇಸ್ಟು. ಈಗ ನೈಟ್ ಸಾಂಬಾರು ಮಾಡಿದ್ವಿ ಅಂದರೆ ಬೆಳಿಗ್ಗೆಗೆ ಇನ್ನೂ ಸಖತ್ತಾಗಿರುತ್ತೆ ಬಿಸಿ ಮಾಡಿ ತಿಂತಾಯಿದ್ರೆ. ನಾನು ಬೆಳಿಗ್ಗೆ ಇಡ್ಲಿ ಮಾಡ್ಬೇಕಂತ ಇದ್ದೀನಿ, ಸೊ ನೈಟೇ ಮಾಡ್ತಾಯಿದ್ದೀನಿ ಸಾಂಬಾರು. ಇದಕ್ಕೆ ಬಾಯ್ಲ್ಡ್ ರೈಸ್ ಮಾಡಿದ್ದೀನಿ. ಬೆಳಿಗ್ಗೆ ಇಡ್ಲಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಸಾಂಬಾರು. ಚೆನ್ನಾಗಿ ಮುದ್ದೆನೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಮುದ್ದೆಗೂ ಸೂಟ್ ಆಗುತ್ತೆ. ನೋಡಿ, ತೀರಾ ತೆಳ್ಳಗೂ ಮಾಡಿಲ್ಲ ಸಾಂಬಾರು, ತುಂಬ ಗಟ್ಟಿಗೂ ಮಾಡಿಲ್ಲ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು ಸಾಂಬಾರು. ಇಷ್ಟು ಬೆಂದಿದ್ರೆ ಸಾಕು. ಎಸ್, ಇದು ನಮ್ಮ ಇವತ್ತಿನ ರೆಸಿಪಿ ಸಾಂಬಾರು, ಸೌತೆಕಾಯಿಂದು ಸಾಂಬಾರು. ಎಸ್, ಇಷ್ಟು ಸಾಕು. ಇವಾಗ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಆಫ್ ಮಾಡಿ ಕ್ಲೋಸ್ ಮಾಡಿಬಿಟ್ಟು ಲಿಡನ್ನು ಒಂದು 10 ನಿಮಿಷ ಅಥವಾ 5 ನಿಮಿಷ ಬಿಟ್ಬಿಡ್ತೀನಿ, ಅವಾಗ ಚೆನ್ನಾಗಾಗುತ್ತೆ ಸಾಂಬಾರು. ಆಫ್ ಮಾಡಿದ್ದೀನಿ ಇವಾಗ. ಎಸ್, ಬಾಯ್ಲ್ಡ್ ರೈಸು ಹಾಗೆ ಸಾಂಬಾರು, ಸೌತೆಕಾಯಿ ಸಾಂಬಾರು. ಎಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಟೇಸ್ಟ್ ನೋಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಬೆಳಗ್ಗೆಗೆ ಇನ್ನೂ ಸಖತ್ತಾಗುತ್ತೆ. ಫಸ್ಟು ಮಾಡಿದಾಗ ಸ್ವಲ್ಪ ಸ್ಪೈಸಿ ಅಂತ ಅನಿಸ್ತಾ ಇರುತ್ತೆ, ಅದು ಎಲ್ಲ ಉಪ್ಪು ಖಾರ ಚೆನ್ನಾಗಿ ಹತ್ಕೊಂಡ್ಮೇಲೆ ಸ್ಪೈಸಿ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ. ಇದು ಇವತ್ತಿನ ರೆಸಿಪಿ ಆಗಿತ್ತು, ಸಾಂಬಾರು, ಸೌತೆಕಾಯಿ ಸಾಂಬಾರು. ನೀವು ಇದಕ್ಕೆ ಕೊಬ್ಬರಿ ಕೂಡ ಹಾಕೊಂಡು ರುಬ್ಕೋಬೋದು, ತೆಂಗಿನಕಾಯಿನೇ ಹಾಕಬೇಕು ಅಂತ ಏನಿಲ್ಲ, ಕೊಬ್ಬರಿನೂ ಹಾಕೊಂಡು ರುಬ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ರೆಸಿಪಿಯನ್ನು ತೋರಿಸ್ಬೇಕಂತ ಇದ್ದೀನಿ. ಅದು ಸಾಂಬಾರು ರೆಸಿಪಿ, ಅದನ್ನು ಕೂಡ ಸಾಂಬಾರು ರೆಸಿಪಿನೇ. ಅದಕ್ಕೆ ಒಗ್ಗರಣೆ ಹಾಕೋಂಗಿಲ್ಲ, ಎಣ್ಣೆನೇ ಯೂಸ್ ಮಾಡೋದಿಲ್ಲ, ಆ ಥರ ಸಾಂಬಾರು. ಕಾದು ನೋಡಿ ಅದು ಯಾವ ಸಾಂಬಾರು ಅಂತ ಹೇಳಿ. ನಿಮ್ಮ ಕಡೆನೂ ಮಾಡ್ತಾಯಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸುವಂತ್ರಿ. Yes, stay tuned and thank you so much for watching. ನಿಮಗೆ ನಮ್ಮ ಈ ರೆಸಿಪಿ ಹಾಗೆ ನಮ್ಮ ಚಾನಲಲ್ಲಿ ನಾವು ಹಾಕಿರುವಂಥ ವೀಡಿಯೋಸು, ರೆಸಿಪೀಸು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ಆ್ಯಂಡ್ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಪರಿಚಯದವರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ರೆಸಿಪಿ ಹೇಗೆ ಅನಿಸ್ತು ಅಂತೇಳಿ. ನೀವು ಮಾಡಿ ಟ್ರೈ ಮಾಡಿ ಕೂಡ ನೀವು ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಸಾಂಬಾರು ಅಂತೇಳಿ. Okay, thank you, bye. ಏನಮ್ಮ ಸಾಂಬಾರು ಕುಡ್ದ ನೀನು? ತಿಂದ? ಚೆನ್ನಾಗಿದೆಯಾ? ತುಂಬ ಇಷ್ಟ ಆಯ್ತಾ ನಿನಗೆ ಸಾಂಬಾರು? ಓಕೆ, ಹೆಂಗಿದೆ? ಚೆನ್ನಾಗಿದೆಯಾ? ಗುಂಡು ಅಂತೂ ಇಷ್ಟಪಟ್ಟು ತಿಂತಾ ಇದ್ದಾಳಪ್ಪ ಈ ಸಾಂಬಾರು. ನನಗೆ ಸ್ವಲ್ಪ ಖಾರ ಅಂತ ಫೀಲ್ ಆಯಿತು, ಇವಾಗ ಮಾಡಿದ್ದಲ್ವ ಹಾಗಾಗಿ. ಬಟ್ ಇವಳು ಸಾಂಬಾರೇ ಕುಡಿಸು ಸಾಂಬಾರೇ ಕುಡಿಸು ಅಂತ ಹೇಳಿ ಎಲ್ಲ ತಿಂತಾ ಇದ್ದಾಳೆ ಸಾಂಬಾರನ್ನ. ನಾರ್ಮಲಾಗಿ ಸಾಂಬಾರು ಹಾಕ್ಸ್ಕೊಳಕ್ಕೆ ಹಠ ಮಾಡ್ತಾಳೆ, ಬೇಡ ಬೇಡ ಅಂತಾಳೆ. ಅಂಥದ್ರಲ್ಲಿ ಇವತ್ತು ಇಷ್ಟೊಂದು ಸಾಂಬಾರು ಹಾಕ್ಸ್ಕೊಂಡು ಅನ್ನ ಸಾಂಬಾರು ತಿಂತಾ ಇದ್ದಾಳೆ. ಗುಂಡು, ಓಕೆ ಬಾಯ್ ಹೇಳು. Okay okay, thank you, bye Gundu.
Thank you everyone. Bye.
Thank you everyone, bye ಅಂತೆ.